တော်တော်ကံပဒတော် மார்க்கு <laughs> <laughs>

ನಮಸ್ಕಾರ ನಮ್ಮ ಸ್ಪರ್ಶ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಾನು ಸಿಂಹ ಆರ್ಜಿ ಪಲ್ಲವಿ ಇವತ್ತು ಸ್ಪರ್ಶ ಎಂಟನೆಯ ಶಾಖೆಯನ್ನ ಹೆಣ್ಣೂರು ರಸ್ತೆಯಲ್ಲಿ ಪ್ರಾರಂಭಿಸಿದೆ ಇದು ಬೆಂಗಳೂರಿನ ಆರೋಗ್ಯ ಸೇವೆಗಳ ಕ್ಷೇತ್ರದಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ ಈ ಹೊಸ ಆಸ್ಪತ್ರೆಯು ಮುನ್ನೂರಕ್ಕೂ ಹೆಚ್ಚು ಹಾಸಿಗೆಗಳೊಂದಿಗೆ ಐವತ್ತಕ್ಕೂ ಹೆಚ್ಚು ಐಸಿಯು ಬೆಡ್ಗಳೊಂದಿಗೆ ನವಜಾತ ಶಿಶುಗಳಿಗಾಗಿ ವಿಶೇಷ ಐಸಿಯು ಘಟಕ

Our former judge, Supreme Court of India, Dr. Shamanul Shivashankarappa, Naval South MLA, Sri B.A. Vasaraja, who was here with us, he uh, just left a little while ago. Dr. Sharad Prakash Patel, Mania, Shikshana Ashikshanamatu, Kaushala, who is the Sachidharu Minister of Medical Education. श्री बसवराज बोम्मई सर आर एमपी लोकसभा आई फोर्स आप फॉर्मल चीफ मिनिस्टर ऑफ कर्नाटक श्री एस एस मल्लिकार्जुन माननीय खनिज मत्तु भू विज्ञान विभाग के प्रमुख कार्यकारी सचिव मिनिस्टर फॉर माइंस जियोलॉजी एंड हॉर्टिकल्चर गवर्नमेंट ऑफ कर्नाटक ಅತ್ಯಾಧುನಿಕ ವ್ಯವಸ್ಥೆ ನಿರ್ಮಾಣ ಮಾಡಿದ್ದಾರೆ ಮತ್ತು ಈ ಭಾಗದ ಜನರಿಗೆ ಮತ್ತು ಬೆಂಗಳೂರು ನಗರದ ಜನರಿಗೆ ಒಂದು ಒಳ್ಳೆಯ ತಜ್ಞ ಸೇವೆ ನೀಡ್ತಕ್ಕಂತ ಆಸ್ಪತ್ರೆ ನಿರ್ಮಾಣ ಆಗಿದೆ ಅದರಿಂದ ಪ್ರಥಮವಾಗಿ ನಾನು ಡಾಕ್ಟರ್ ಶರಣ್ ಪಾಟೀಲ್ ಮತ್ತು ಅವರೆಲ್ಲ ಟೀಮ್ ಸ್ಪರ್ಟ್ಗೆ ನನ್ನ ಹೃತ್ಪೂರಕವಾದಂತಹ ಅಭ್ಯರ್ಥಿಗಳನ್ನು ತಂದಿಸ್ತಾ ಇದ್ದೇನೆ ಅವ್ರು ಹೇಳಿದ್ರು ಹತ್ತೊಂಬತ್ತು ವರ್ಷಗಳಲ್ಲಿ ಅವರು ಈ ಎಂಟು ಇನ್ನೇನು ಇನ್ನು ಒಂಬತ್ತನೇ ಆಸ್ಪತ್ರೆ ಕೂಡ ಸರ್ಜಾಪುರಲ್ಲೂ ಉದ್ಘಾಟನೆ ಆಗ್ತಾ ಇದೆ ಬರ ದೊಡ್ಡ ಸಾಧನೆ ಇದೆ ಇದು ಸುಲಭ ಸಾಧನೆ ಅಂತೂ ಅಲ್ಲ ಯಾಕೆಂತ ಹೇಳಿದ್ರೆ ಅನೇಕ ಜನರಿಗೆ ಅನೇಕ ಅವಕಾಶಗಳು ಸಿಗ್ತದೆ ಆದ್ರೆ ಯಾವ ರೀತಿಯಾಗಿ ಅದನ್ನು ಉಪಯೋಗಿಸ್ಕೊಳ್ತೀವಿ ಅದು ಅಷ್ಟು ಅನೇಕ ಜನ ಅದನ್ನು ಉಪಯೋಗಿಸ್ಕೊಳ್ತೀರಿ ಆದ್ರೆ ಡಾಕ್ಟರ್ ಶರಣ್ ಪಾಟೀಲ್ ಅವರ ಒಂದು ಲೀಡರ್ಶಿಪ್ ಏನಿದೆ ಅದು ಇವತ್ತು ಈ ಮಟ್ಟದಲ್ಲಿ ಸ್ಪರ್ಶ ಬೆಳೆದಕ್ಕೆ ಸಾಧ್ಯ ಆಗಲಿ ಅವ್ರು ಕೇವಲ ಒಂದು ಡಾಕ್ಟರ್ ಆಗಿ ಅಂತ ಅಲ್ಲ ಆಸ್ಪತ್ರೆ ನಿರ್ಮಾಣ ಮಾಡ್ಬೇಕಾದ್ರೆ ಊರೇಂಟು ಕೆಲಸ ಇರ್ತದೆ ಜಮೀನು ನೋಡಬೇಕು ಪರ್ಮಿಷನ್ ತಗೊಳ್ಬೇಕು ಒಳ್ಳೊಳ್ಳೆ ಜನರನ್ನ ಸೇರ್ಸ್ಕೋಬೇಕು ಮಾತ್ರ ಅವ್ರನ್ನ ಜೊತೆ ಬರೋ ತರ ಅವ್ರಿಗೆ ಇನ್ಸ್ಪರ್ ಮಾಡಬೇಕು ಒಂದು ಕನ್ಸಿರ್ಬೇಕು ಮಿಷನ್ ಇರಬೇಕು ಮತ್ತು ಇವೆಲ್ಲವನ್ನು ಕೂಡ ಅನುಷ್ಠಾನ ಮಾಡ್ತಕ್ಕಂಥದಕ್ಕೆ ಆ ಒಂದು ಕಾರ್ಯಕ್ಷಮತೆ ಇರ್ಬೇಕು ಆ ಕೇಪಿಬಿಲಿಟಿ ಇರ್ಬೇಕು ಅಂದ್ರೆ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಬೇಕು ಆ ಲೀಡರ್ಶಿಪ್ ಕ್ವಾಲಿಟೀಸ್ ಡಾಕ್ಟರ್ ಶರಣ್ ಪಟೇಲ್ ಇದೆ ಕೋರ್ಸ್ ಒಂದು ಅತ್ಯಂತ ಹೆಮ್ಮೆಯ ಕೆಲಸವನ್ನು ಅವ್ರು ಮಾಡಿದ್ದಾರೆ ಅಂತ ನೋಡಲಿಕ್ಕೆ ಬಯಸ್ತಾ ಇದ್ವಿ ಅದ್ರ ಜೊತೆಯಲ್ಲಿ ಅದೊಂಥರ ಅವ್ರು ಇಡುವಂತ ನಾನು ಚರ್ಚೆ ಮಾಡಬೇಕಾದ ಅನೇಕ ಸಂದರ್ಭಗಳು ಭೇಟಿ ಆಗಿದೆ ಒಂದು ಕಮಿಟ್ಮೆಂಟ್ ಇದೆ ಏನಾದ್ರೂ ನಾವು ಮಾಡಬೇಕು ಒಂದು ಸಾಧಿಸಬೇಕು ಒಂದು ಕೇವಲ ಒಂದು ಲಾಭ ಮಾಡಬೇಕು ಪ್ರಾಫಿಟ್ ಮಾಡ್ಬೇಕು ಅಂತ ಒಂದೇ ಉದ್ದೇಶ ಇಲ್ಲಿ ಇಟ್ಕೊಂಡಿಲ್ಲ ಇವತ್ತು ಅವ್ರೆ ನಾವೇನು ನೋಡ್ತಾ ಇದೀವಿ ಇವತ್ತು ಆಸ್ಪತ್ರೆ ಅಥವಾ ವೈದ್ಯಕೀಯ ಕ್ಷೇತ್ರ ಇದು ಬಿಸ್ನೆಸ್ ಕೂಡ ಆಗೋಗಿದೆ ಈ ಕಾರ್ಪೊರೇಟ್ಸ್ ಎಲ್ಲ ಬಂದು ಅದರಲ್ಲಿ ಒಂದ್ ರೀತಿ ಕಾರ್ಪೊರೇಟೈಸ್ ಆಗಿರ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗೋದು ಅನೇಕ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಇವತ್ತು ವಿದೇಶದ ಬಂಡವಾಳ ಹೂಡಿಕೆದಾರು ಬಂದು ಇನ್ವೆಸ್ಟ್ ಮಾಡಿ ಈಗ ಆಸ್ಪತ್ರೆಗಳನ್ನ ಅವ್ರದ್ದು ಆಗೋಗಿದೆ ಅದರ ಹೆಸರು ಹೇಳಕ್ ಹೋಗೋದಿಲ್ಲ ಅದೇ ಆ ಮ್ಯಾನೇಜ್ಮೆಂಟ್ ಇವತ್ತು ಕಂಟ್ರೋಲ್ ಆಫ್ ಫಾರಿನ್ ಆಸ್ಪತ್ರೆ ಆ ಚೀನ್ ಅಂತ ಆಗ್ತದೆ ಆತರ ಆದಾಗ ಆ ಒಂದು ವಾಕ್ಯ ಅಂತ ಏನ್ ಹೇಳ್ತಾ ಇದ್ರು ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಧ್ಯೇಯವಾಕ್ಯನೇ ಬೇರೆ ಆಗೋಗ್ತದೆ ನಾವು ಎಷ್ಟು ಪ್ರಾಫಿಟ್ ಮಾಡಿದ್ದೇವೆ ಎಷ್ಟು ಸರ್ಜರೀಸ್ ಮಾಡಿದ್ದೇವೆ ಎಷ್ಟು ಸ್ಕ್ಯಾನ್ ಮಾಡಿದ್ದೇವೆ ಈ ಆ ಬಾಟಮ್ ಲೈನ್ ಅವಾಗ ಜನರ ಪೇಶೆಂಟ್ಸಿನ ರೋಗಿಗಳ ಒಂದು ವಿಷಯದ ಬಗ್ಗೆ ಏನು ನಮ್ಮ ಗಮನ ಇರಬೇಕು ನಮ್ಮ ಪ್ರಥಮ ಕರ್ತವ್ಯ ಆದ್ಯ ಕರ್ತವ್ಯ ಇರಬೇಕು ಅದ್ರ ಬಗ್ಗೆ ಕಡಿಮೆ ಆಗ್ತಾ ಹೋಗ್ತದೆ ಅಟ್ಮಾಸ್ಫಿಯರ್ ಚೇಂಜ್ ಆಗ್ತದೆ ನಾನು ಡಾಕ್ಟರ್ ಶರದ್ ಪಾಟೀಲ್ ಅವೆಲ್ಲ ಮಾತಾಡ್ತಾ ಅಂತ ಹೇಳಿ ನಾವು ಅದೇ ಹೇಳ್ತಾ ಇದ್ವಿ ಇಟ್ ಇಸ್ ನಾಟ್ ಹೌ ವಿ ಡೂ ಇಟ್ ಇಟ್ ನಾಟ್ ಜಸ್ಟ್ ಹೌ ವಿ ಡೂ ಇಟ್ಸ್ ಡೂ ಇಟ್ ನಾವು ಯಾವ ರೀತಿ ಮಾಡ್ತೀವೋ ಅದು ಮುಖ್ಯ ಸೊ ಜನರಿಗೆ ಅಥವಾ ಅಲ್ಲಿ ಆಸ್ಪತ್ರೆ ಕೆಲಸ ಮಾಡುವವ್ರು ಕೂಡ ಒಬ್ಬ ಡಾಕ್ಟರ್ ಸ್ಪರ್ಶ ಆಸ್ಪತ್ರೆಗಳು ಬಗ್ಗೆ ಸೇರ್ಕೊಂಡಾಗ ಯಾಕೆಷ್ಟು ಟ್ಯಾಲೆಂಟ್ ಅವ್ರು ಅಟ್ರಾಕ್ಟ್ ಮಾಡಕ್ ಸಾಧ್ಯ ಆಯ್ತು ಅಂತ ಹೇಳಿದ್ರೆ ಈ ಆಸ್ಪತ್ರೆಯಲ್ಲಿ ಇರುವಂತಹ ಒಂದು ವಾತಾವರಣ ಏನಿದೆ ಅದು ಮತ್ತು ಡಾಕ್ಟರ್ ಗಳನ್ನ ಇಲ್ಲಿಗೆ ಬರೋದಕ್ಕೆ ಅಟ್ರಾಕ್ಟ್ ಆಗ್ತಾ ಇದಾರೆ ಯಾಕಂದ್ರೆ ಆ ಒಂದು ಫ್ಯಾಮಿಲಿ ಅಟ್ಮೋಸ್ಫಿಯರ್ ಮತ್ತು ಒಂದು ಒಳ್ಳೆ ಗುಡ್ ಇಂಟೆನ್ಶನ್ಸ್ ಒಂದು ಆ ಒಂದು ಏನು ಸ್ನೇಹಮಯವಾದ ಮತ್ತು ಸೇವಾ ಮನೋಭಾವ ಅದು ಇಟ್ಕೊಂಡು ವಾತಾವರಣ ಮಾಡತಕ್ಕಂಥ ಪ್ರಯತ್ನ ಕೂಡ ಅಲ್ಲ ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರ್ತದೆ అదను మార్ అందేవా క్షేత్ర ఇది జనరే బేత్రు ఆ పవర్ ఇలా ఎక్సెప్ట్ డాక్టర్స్ నర్సెస్ ఇది నోబిడి పవర్ టు సేవ్ వ్యూమెన్ లైఫ్ ఓన్లీ పీపుల్ పవర్ అది డాక్టర్స్ అది వైద్య నారాయణ

ಇನ್ ಯಾರ್ ಅಂತ ಹೇಳಿ ಆ ರೀತಿ ನಡೆಸಿ ಮತ್ತು ಸೂಪರ್ ಸ್ಪೆಷಾಲಿಟಿ ಕ್ಯಾನ್ಸರ್ ಮೇಲೆ ಗಮನ ಇಲ್ಲಿ ಓಪನ್ ಆಗ್ತಾ ಇದೆ ವಿಶ್ವಾಸ ಇದೆ ಇದು ಇನ್ನೊಂದು ದೊಡ್ಡ ಒಂದು ಒಂದು ಅತ್ಯಂತ ಹೆಸರುವಾಸಿಯಾದಂತ ಆಸ್ಪತ್ರೆ ಈ ಒಂದು ಆಸ್ಪತ್ರೆ ಆಗಿ ಇಲ್ಲಿ ಜನರಿಗೆ ಒಳ್ಳೆ ಸೇವೆ ನೀಡ್ತಕ್ಕಂಥದ್ದಾಗತ್ತೆ ಈಗಾಗಲೇ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಮ್ಮ ವೈದ್ಯಕೀಯ ರೀತಿ ಶಿಕ್ಷಣ ಅವರು ಕೂಡ మాట్ ఈ హెల్త్ డిపార్ట్మెంట్ ఏం అది సూపర్ స్పెషాలిటీ కడదా బ్రీచ్ ప్రయత్నం ఇదే ఇప్ప మైసూర్ నమ్మ ఎలా జిల్లా ఆస్పత్రి కిమోథెరపీ క్రత్యక్రమతాయి ముఖ్యమంత్రి ఇప్పి అంద సూపర్ స్పెషాలిటీ అలా శరణ్ ప్రకాశ్ ಬಟ್ ನಮ್ಮ ಏನು ಡಿಸ್ಟಿಕ್ಟ್ ಹಾಸ್ಪಿಟಲ್ಸ್ ತಾಲೂಕು ಹಾಸ್ಪಿಟಲ್ಸ್ ಇಲ್ಲೆಲ್ಲ ಅದನ್ನ ಸ್ವಲ್ಪ ಸೇವೆಗಳನ್ನು ಹೆಚ್ಚು ಮಾಡತಕ್ಕಂಥದ್ದಿ ಸ್ಪೆಷಲೈಸ್ ಕಡೆ ಕೂಡ ಹೋಗೋದಕ್ಕೆ ನಾವು ಪ್ರಯತ್ನ ಇದೆ ಆ ನಿಟ್ಟಿನಲ್ಲಿ ಯಾಕಂದ್ರೆ ಜನರು ಇವತ್ತು ಆಸ್ಪತ್ರೆ ಬಯಸ್ತಾರೆ ಒಳ್ಳೆ ಟ್ರೀಟ್ಮೆಂಟ್ ಬಯಸ್ತಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅದಕ್ಕೆ ಎಷ್ಟು ಆಸ್ಪತ್ರೆ ಓಪನ್ ಆಗ್ತಾ ಇರುವಂತ ಕಡೆ ಜನರ ಆಯುಸ್ ಹೆಚ್ಚಾಗ್ತಾ ಇದೆ ಲೈಫ್ ಟೈಮ್ ಹೆಚ್ಚಾಗ್ತಾ ಇದೆ